ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಮುಖ್ಯಮಂತ್ರಿ ತೀರ್ಮಾನ ಹೈಕಮಾಂಡ್ಗೆ ಬಿಟ್ಟ ವಿಷಯ, ಬಳ್ಳಾರಿ ಸಂಸದ ತುಕಾರಾಂ. ಮಕ್ಕಳ ಭವಿಷ್ಯ ಶಿಕ್ಷಣದ ಮೇಲಿದೆ, ಶಾಸಕ ಭೀಮಣ್ಣ ನಾಯ್ಕ್. ಶಿರಸಿ ಉಪವಿಭಾಗದ ಕ್ರೈಂ ಮಾಹಿತಿ ಪಡೆದ ಐಜಿ ಅಮಿತ್ ಸಿಂಗ್. ಶ್ರೀ ವಾದಿರಾಜ ಮಠದಲ್ಲಿ ನಡೆದ ಪಾದುಕನ್ಯಾಸ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಮಹಿಳೆಯರ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಖಂಡಿಸಿ ಮಹಿಳೆಯರಿಂದ ಬೃಹತ್ ಪ್ರತಿಭಟನೆ. ಮುಖ್ಯಮಂತ್ರಿ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿ ಬಿಜೆಪಿಯಿಂದ ಪ್ರತಿಭಟನೆ.
ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಹೈಕಮಾಂಡ್ ತೀರ್ಮಾನ ಮಾಡಬೇಕಾಗುತ್ತದೆ. ಒಂದೊಮ್ಮೆ ಅಂತಹ ಸಂದರ್ಭ ಬಂದಲ್ಲಿ ನಮ್ಮ ಅಭಿಪ್ರಾಯವನ್ನು ಹೈಕಮಾಂಡ್ಗೆ ತಿಳಿಸುತ್ತೇವೆ ಎಂದು ಬಳ್ಳಾರಿ ಸಂಸದ ಇ ತುಕಾರಾಂ ಹೇಳಿದರು. ಅವರು ಸಿರ್ಸಿ ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ರಾಜ್ಯದಲ್ಲಿ ಜನತೆ ಕಾಂಗ್ರೆಸ್ಗೆ ಬಹುಮತ ನೀಡಿದೆ, ಜನತೆಯ ಆಶಯದಂತೆಯೇ ಎಲ್ಲವೂ ನಡೆಯುತ್ತದೆ ಎಂದ ಅವರು, ಭ್ರಷ್ಟಾಚಾರ ನಡೆದಿದೆ ಎಂದು ವಿರೋಧ ಪಕ್ಷಗಳು ಪ್ರತಿಭಟನೆ ಮಾಡುವುದು ಸಹಜ. ವಾಲ್ಮೀಕಿ ನಿಗಮ ಅಥವಾ ಮೂಡ ಬಗ್ಗೆ ವಿರೋಧ ಪಕ್ಷಗಳು ಅಸೆಂಬ್ಲಿಯಲ್ಲಿ ಚರ್ಚೆ ಮಾಡಬಹುದಾಗಿದೆ ಎಂದರು.
ಅಪೋಸಿಷನ್ನು ಇರ್ತಕ್ಕಂಥದ್ದೇ ಅದಕ್ಕೆ ಪ್ರತಿಭಟನೆ ಮಾಡಲಿಕ್ಕೆ ಅವ್ರ ಕರ್ತವ್ಯ ಅವ್ರು ಮಾಡ್ತಾರೆ. ಈಗ ಸರ್ಕಾರವಾಗಿ ಇವತ್ತು ಏನು ನಿರ್ಧಾರ ಮಾಡಬೇಕು, ನಮ್ಮ ಸರ್ ಸರ್ಕಾರ ಇವತ್ತು ನಿರ್ಧಾರವನ್ನು ಮಾಡಿ ಎಸ್ ಐ ಟಿ ಎಲ್ಲ ರಚನೆ ಮಾಡಿದ್ದಾರೆ. ಅದ್ರ ಬಗ್ಗೆ ಎಲ್ಲ ವರದಿ ತೊಗೊತಾರೆ. ವರದಿ ಬಂದ ಮೇಲೆ ಅದೆಲ್ಲ ಅಸೆಂಬ್ಲಿನಲ್ಲೆಲ್ಲ ಚರ್ಚೆ ಆಗ್ತತೆ. ತದನಂತರ ಅವತ್ತೇನಿದೆ ಅಸೆಂಬ್ಲಿ ಒಳಗೆ ಹೇಳಲ್ಲ ಬಂದು ಅವ್ರದ್ದು ಏನಿದೆ, ಇದು ಹದಿನೈದರಿಂದ ಇವತ್ತು ಅಸೆಂಬ್ಲಿ ಶುರುವಾಗುತ್ತೆ, ಅದರಲ್ಲಿ ಬಂದು ಹೇಳಿ.
ಸರ್, ಈಗ ನೀವು ಸಂಡೂರಿಗೂ ಉಪಚುನಾವಣೆ ಘೋಷಣೆ ಆಗಲಿಕ್ಕಿದೆ, ನೀವು ಮಗಳಿಗೆ ಟಿಕೆಟ್ ಕೇಳ್ತಾ ಇದ್ದೀರಾ ಅನ್ನೋ ಒಂದು.
ಸಂಡೂರಿಂದು ಒಂದು ಒಂದು ಮೊದಲಿಂದ ಒಂದು ಸಂಸ್ಕೃತಿ ಇದೆ ನಮಗೆಲ್ಲದೂ ಕೂಡ. ಯಾವುದೇ ಒಂದು ಚುನಾವಣೆಗಳು ಈ ಥರ ಎಲ್ಲ ಬಂದಾಗ ನಾವೊಂದು ಕುಟುಂಬದ ಥರ ನಾವೆಲ್ಲ ಜಾತಿ ಸಮಾಜದವರು ನಾವೆಲ್ಲ ಕುಂದಿರ್ತೀವಿ. ಎಲ್ಲ ಕುಂತ್ಕೊಂಡು ಇವತ್ತು ಸ್ವಾತಂತ್ರ್ಯ ನಂತರ ದಿನಗಳಲ್ಲಿ ನಡೆದಂಥ ಚುನಾವಣೆಗಳಲ್ಲಿ ಯಾವತ್ತಿಗೂ ಕಾಂಗ್ರೆಸ್ಸು ಅಲ್ಲಿ ಬಂದಿರತಕ್ಕಂಥದ್ದು. ಹೀಗಾಗಿ ಇದನ್ನು ಮತ್ತೆ ಭದ್ರಕೋಟೆನ ಮುಂದುವರ್ಸ್ಕೊಂಡು ಹೋಗಬೇಕು ಅಂತಂತೇಳಿ ಕುಂತ್ಕೊಂಡು ಎಲ್ಲರೂ ಚರ್ಚೆ ಮಾಡಿ ಯಾರು ಸೂಕ್ತ ಅಭ್ಯರ್ಥಿ ಯಾರಿದ್ದಾರೆ, ಅಂತಂತೇಳಿ ನಾವು ಡಿಸೈಡ್ ಮಾಡಿ ಅಭ್ಯರ್ಥಿನ ಕಣಕ್ಕಿಳಿಸ್ತೀವಿ ನಾವೆಲ್ಲರೂ. ಹಿಂದೆ ಕೂಡ ನನಗೆ ಕೂಡ ಎರಡು ಸಾವಿರದ ಎಂಟರಲ್ಲಿ ಫಸ್ಟು ಎಮ್ I Ghorpade ಅವರು ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇದ್ದರು. ಅದೇ ರೀತಿಯಾಗಿ ಎರಡು ಸಾವಿರದ ನಾಲ್ಕರಲ್ಲಿ ಶ್ರೀಮಾನ್ ಸಂತೋಷ್ ಲಾಡ್ ಸಾಹೇಬರು ಈಗಿನ ಕಾರ್ಮಿಕ ಸಚಿವರು ಸಂಡೂರಿನಿಂದ ಶಾಸಕರಾಗಿ ಆಯ್ಕೆಯಾಗಿದ್ದರು. ತದನಂತರ ರಿಸರ್ವೇಷನ್ ಬಂದ ಮೇಲೆ ಅವರು ಸಾಹೇಬರು ಕಲ್ಗಟ್ಟಿಗೆ ಬಂದರು. ನಾನು ಅಲ್ಲಿ ಎರಡು ಸಾವಿರದ ಎಂಟರಿಂದ ಸತತ ನಾಲ್ಕು ಬಾರಿ ಎಂಟು, ಹದಿಮೂರು, ಹದಿನೆಂಟು ಮತ್ತು ಇಪ್ಪತ್ತ್ಮೂರರಲ್ಲಿ ಶಾಸಕನಾಗಿ ನಾನು ಆಯ್ಕೆಯಾಗಿ ಜನ ನನಗೆ ಆಶೀರ್ವಾದ ಮಾಡಿದ್ದಾರೆ. ನನ್ನ ಸೇವೆಯನ್ನು ಗುರುತಿಸಿ ಮತ್ತು ಬಳ್ಳಾರಿಯಲ್ಲಿ ಕೂಡ ಅಲ್ಲಿ ಮೊನ್ನೆ ಲೋಕಸಭೆಯಲ್ಲಿ ನನ್ನ ಒಂದು ಸೇವೆಯನ್ನು ಗುರುತಿಸಿ ಲೋಕಸಭೆಗೆ ಸ್ಪರ್ಧಿಸಿ ಮತ್ತು ನನಗೆ ಆಶೀರ್ವಾದ ಮಾಡಿದ್ದಾರೆ. ಅದು ಪೂರ್ವ ಅಂತ.
ಶಾಸಕರಾದ ಭೀಮಣ್ಣ ನಾಯ್ಕ ಸಿರ್ಸಿಯ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆದ ಸಾಂಪ್ರದಾಯಿಕ ಮತ್ತು ಬೀಳ್ಕೊಡುಗೆ ಸಮಾರಂಭದಲ್ಲಿ ಪಾಲ್ಗೊಂಡು ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಮಹತ್ವ ಹಾಗೂ ಜೀವನದಲ್ಲಿನ ಯಶಸ್ಸಿನ ಗುಟ್ಟಿನ ಬಗ್ಗೆ ಮಾತನಾಡಿದರು. ನಾವು ನಮ್ಮ ಗುರಿ ಸಾಧಿಸಬೇಕಾದಲ್ಲಿ ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆಯ ಮನೋಭಾವನೆ ಅಗತ್ಯ ಎಂದ ಅವರು, ಮಕ್ಕಳ ಮುಂದಿನ ಜೀವನ ಪ್ರಕಾಶಮಾನವಾಗಿರಲಿ ಎಂದು ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಶಾಸಕರು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಜಗದೀಶ್ ಗೌಡ್ರು ಮತ್ತು ಕಾಲೇಜು ಕಮಿಟಿಯ ಸದಸ್ಯರು ಪಾಲ್ಗೊಂಡಿದ್ದರು.
ಕೆನರಾ ಡಿಸಿಸಿ ಬ್ಯಾಂಕ್ ಲಿಮಿಟೆಡ್ ಪ್ರಧಾನ ಕಚೇರಿ, ಶಿರಸಿ, ಉತ್ತರ ಕನ್ನಡ. ನೂರ ನಾಲ್ಕು ವರ್ಷಗಳ ಇತಿಹಾಸವುಳ್ಳ ನಮ್ಮ ಬ್ಯಾಂಕಿನಲ್ಲಿ ದಿನಾಂಕ ಹದಿನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರದಂದು ಕುಮಟಾ ತಾಲೂಕಿನ ಹೆಗಡೆ ಹಾಗೂ ಕತಗಾಲದಲ್ಲಿ ಹೊಸ ಶಾಖೆಗಳನ್ನು ಶ್ರೀ ಮಹಾಗಣಪತಿ, ಶ್ರೀ ಮಹಾಲಕ್ಷ್ಮಿ, ಶ್ರೀ ಸರಸ್ವತಿ ಪೂಜೆಯೊಂದಿಗೆ ಪ್ರಾರಂಭಿಸಲು ನಿಶ್ಚಯಿಸಲಾಗಿದೆ. ಕೆಡಿಸಿಸಿ ಬ್ಯಾಂಕ್ ಲಿಮಿಟೆಡ್ ಹೆಗಡೆ ಶಾಖೆ ಐವತ್ತೆಂಟನೇ ಶಾಖೆ. ಸಮಯ ಮಧ್ಯಾಹ್ನ ಮೂರು ಗಂಟೆಗೆ. ಶಾಂತಿಕಾಂಬ ದೇವಸ್ಥಾನಕ್ಕೆ ಹೋಗುವ ಮುಖ್ಯ ರಸ್ತೆ. ಕೆಡಿಸಿಸಿ ಬ್ಯಾಂಕ್ ಲಿಮಿಟೆಡ್ ಕತಗಾಲ ಶಾಖೆ ಐವತ್ತೊಂಬತ್ತನೇ ಶಾಖೆ. ಸಮಯ ಸಂಜೆ ಐದು ಗಂಟೆಗೆ, ಚೆಕ್ ಪೋಸ್ಟ್ ಹತ್ತಿರ. ಈ ಮೇಲಿನ ಹೊಸ ಶಾಖೆಗಳ ಪ್ರಾರಂಭೋತ್ಸವಕ್ಕೆ ತಮ್ಮೆಲ್ಲರನ್ನೂ ಆದರದಿಂದ ಆಮಂತ್ರಿಸುತ್ತಿದ್ದೇವೆ. ಸ್ವಾಗತ ಕೋರುವವರು ಶ್ರೀ ಶಿವರಾಮ್ ಎಂ ಹೆಬ್ಬಾರ್ ಅಧ್ಯಕ್ಷರು, ಶ್ರೀ ಮೋಹನ್ ದಾಸ್ ಜೆ ನಾಯಕ್ ಉಪಾಧ್ಯಕ್ಷರು, ಶ್ರೀ ಶ್ರೀಕಾಂತ್ ಜಿ ಭಟ್ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ಆಡಳಿತ ಮಂಡಳಿಯ ಎಲ್ಲಾ ಸದಸ್ಯರು, ಬ್ಯಾಂಕಿನ ಸಮಸ್ತ ಸಿಬ್ಬಂದಿ ವರ್ಗ.
ಸಿರ್ಸಿಗೆ ಆಗಮಿಸಿದ್ದ ಐಜಿ ಅಮಿತ್ ಸಿಂಗ್ ಅವರನ್ನು ನಗರ ಠಾಣೆಯ ಪೊಲೀಸರು ಗೌರವ ವಂದನೆಯೊಂದಿಗೆ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಅಮಿತ್ ಸಿಂಗ್ ಅವರು ಉಪವಿಭಾಗದಲ್ಲಿ ನಡೆಯುವ ಕ್ರೈಮ್ಗಳ ಬಗ್ಗೆ ಮಾಹಿತಿ ಪಡೆದುಕೊಂಡರೆಂದು ತಿಳಿದು ಬಂದಿದೆ.
ಗೌರವ ರಕ್ಷೆ ವಂದನಾ ಶಸ್ತ್ರ. ಗೌರವ ರಕ್ಷೆ ಭುಜ ಶಸ್ತ್ರ. ಗೌರವ ಶಸ್ತ್ರ ಕೆಳ ಶಸ್ತ್ರ. ಮಾನ್ಯರೇ, ಗೌರವ ರಕ್ಷೆ ತಮ್ಮ ಗೌರವ ರಕ್ಷೆ ಭುಜ ಶಸ್ತ್ರ. ಗೌರವ ರಕ್ಷೆ ವಿಸರ್ಜನೆ.
Good morning, Gaurav.
He has a
Dayanand Jogdekar Sirsi Rural Sub
Mantesh Kumar sir, Sirsi town English office.
ಸಿರ್ಸಿಯ ಶ್ರೀ ವಾದಿರಾಜ ಮಠದಲ್ಲಿ ನಡೆದ ಭಾವಿಸಮೀರ ಶ್ರೀ ವಾದಿರಾಜ ಗುರು ಸಾರ್ವಭೌಮರ ಭವ್ಯ ಶಿಲಾಮಯ ಮಂದಿರಕ್ಕೆ ನಡೆದ ಪಾದುಕಾನ್ಯಾಸ ಕಾರ್ಯಕ್ರಮದಲ್ಲಿ ಶ್ರೀ ಶ್ರೀ ವಿಶ್ವವಲ್ಲಭ ತೀರ್ಥ ಶ್ರೀಪಾದರ ದಿವ್ಯ ಸಾನ್ನಿಧ್ಯದಲ್ಲಿ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಭಾಗವಹಿಸಿ ಗುರುಗಳ ಆಶೀರ್ವಾದ ಪಡೆದರು. ಈ ಸಂದರ್ಭದಲ್ಲಿ ಬಳ್ಳಾರಿಯ ಸಂಸದರಾದ ಶ್ರೀ ಇ ತುಕಾರಾಂ, ಸೋದೆಯ ರಾಜವಂಶಸ್ಥರಾದ ಶ್ರೀ ಮಧುಲಿಂಗ ನಾಗೇಶ್ ರಾಜೇಂದ್ರ ಒಡೆಯರ್ ಉಪಸ್ಥಿತರಿದ್ದರು. ಪಶ್ಚಿಮ ಬಂಗಾಳವನ್ನು ಸೇರಿ ರಾಜ್ಯ ಮತ್ತು ರಾಷ್ಟ್ರದಾದ್ಯಂತ ಮಹಿಳೆಯರ ಮೇಲಿನ ದೌರ್ಜನ್ಯವನ್ನು ಖಂಡಿಸಿ ಸಿರ್ಸಿಯಲ್ಲಿ ಮಹಿಳೆಯರಿಂದ ಪ್ರತಿಭಟನೆ ನಡೆಸಲಾಯಿತು. ರಾಜ್ಯವಿರಲಿ ರಾಷ್ಟ್ರವಿರಲಿ ಮಹಿಳೆಯರ ಮೇಲೆ ವಿರತವಾಗಿ ನಿರ್ದಯವಾಗಿ ದೌರ್ಜನ್ಯ ನಡೆಯುತ್ತಲೇ ಇದೆ. ದುರ್ಗೆಯನ್ನು ಆರಾಧಿಸುವ ಪಶ್ಚಿಮ ಬಂಗಾಳದಂತಹ ಪ್ರದೇಶದಲ್ಲಿಯೂ ನಡುರಸ್ತೆಯಲ್ಲಿ ಮಹಿಳೆಯರ ಮೇಲೆ ದಾಳಿ ನಡೆಸಲಾಗುತ್ತಿದೆ. ನಮ್ಮ ರಾಜ್ಯದಲ್ಲಿ ನೇಹಾ ಕೊಲೆ ಕೇಸನ್ನು ಸೇರಿ ಸಾಲು ಸಾಲು ಪ್ರಕರಣಗಳು ನಡೆದಿವೆ. ಈ ಎಲ್ಲಾ ಪ್ರಕರಣಗಳಲ್ಲಿಯೂ ಮಹಿಳೆಯರ ಮೇಲೆ ದೌರ್ಜನ್ಯವೆಸಗಿದವರಿಗೆ ಶಿಕ್ಷೆಯಾಗಲೆಂದು ಒತ್ತಾಯಿಸಿದರು. ಪ್ರತಿಭಟನಾ ನಿರತ ಮಹಿಳೆಯರು ಸುರಿಯುವ ಮಳೆಯನ್ನು ಲೆಕ್ಕಿಸದೆ ಮಹಿಳೆಯರಿಗೆ ರಕ್ಷಣೆ ನೀಡಿ ಮಹಿಳಾ ದೌರ್ಜನ್ಯವನ್ನು ತಡೆಯಿರಿ ಎನ್ನುವ ಘೋಷಣೆಯೊಂದಿಗೆ ಮೆರವಣಿಗೆ ನಡೆಸಿದರು. ನಂತರ ಉಪವಿಭಾಗಾಧಿಕಾರಿಗಳ ಕಚೇರಿಗೆ ತೆರಳಿ ಮನವಿ ನೀಡಲಾಯಿತು.
ಮಹಿಳೆಯರಿಗೆ ರಕ್ಷಣೆ ಬೇಕೇ ಬೇಕು. ನಾರಿ ಶಕ್ತಿ ಜಿಂದಾಬಾದ್. ನಾರಿ ಶಕ್ತಿ ಜಿಂದಾಬಾದ್. ಮಹಿಳೆಯರಿಗೆ ರಕ್ಷಣೆ ಬೇಕೇ ಬೇಕು. ಮಹಿಳೆಯರ ಮೇಲಿನ ದೌರ್ಜನ್ಯ ನಿಲ್ಲಲಿ ನಿಲ್ಲಲಿ. ಮಕ್ಕಳ ಮೇಲಿನ ದೌರ್ಜನ್ಯ ನಿಲ್ಲಲಿ ನಿಲ್ಲಲಿ. ನಾರಿ ಶಕ್ತಿ ಜಿಂದಾಬಾದ್. ನಾರಿ ಶಕ್ತಿ ಜಿಂದಾಬಾದ್. ನಾರಿ ಶಕ್ತಿ ಜಿಂದಾಬಾದ್. ನಾರಿ ಶಕ್ತಿ ಜಿಂದಾಬಾದ್. ಆತ್ಮೀಯ ಮಹಿಳೆಯರೇ, ಜಾಗೃತ ಮಹಿಳಾ ವೇದಿಕೆ ಹಾಗೂ ವಿವಿಧ ಮಹಿಳಾ ಸಂಘಟನೆಗಳ ಮುಖಾಂತರವಾಗಿ ಇವತ್ತಿನ ದಿವಸ ನಾವು ನಮ್ಮ ಉಪವಿಭಾಗಾಧಿಕಾರಿಗಳಿಗೆ ಮಹಿಳೆಯರಿಗೆ ರಕ್ಷಣೆ ಕೊಡಬೇಕು, ಮಹಿಳೆಯರ ಮೇಲೆ ಆಗ್ತಕ್ಕಂತಹ ನಿರಂತರ ದೌರ್ಜನ್ಯಗಳು ನಿಲ್ಬೇಕು ಅನ್ನುವಂತಹ ಒಂದು ಉದ್ದೇಶವನ್ನ ಇಟ್ಕೊಂಡು ನಾವೆಲ್ಲರೂ ಕೂಡ ಸೇರಿ ಮನವಿಯನ್ನ ಕೊಡ್ತಾ ಇದ್ದೇವೆ. ಇವತ್ತಿನ ದಿವಸ ಪಶ್ಚಿಮ ಬಂಗಾಳದಲ್ಲಿ ಆಗಿರತಕ್ಕಂತಹ ಒಂದು ಅಮಾನವೀಯ ಕೃತ್ಯ ನಾವೆಲ್ಲರೂ ಕೂಡ ಹೇಳ್ತೇವೆ. ಬೆಳಿಗ್ಗೆ ದೇವರನ್ನ ಪೂಜೆ ಮಾಡುವಾಗ ಯತ್ರ ನಾರ್ಯಸ್ತು ಪೂಜಂತೆ ರಮಂತೆ ತತ್ರ ದೇವತಾ ಅಂತ ಹೇಳ್ಕೊಂಡು ದೇವತೆಗಳು ವಾಸಿಸುವಂತಹ ಮಹಿಳೆಯರನ್ನ ನಾವು ಪೂಜಿಸ್ಬೇಕು ಅಂತ ಹೇಳ್ತೇವೆ. ಆದ್ರೆ ಇವತ್ತಿನ ದಿವಸ ನಾವು ದುರ್ಗಾ ಮಾತೆ ಎಲ್ಲಿ ಕೂಡ ದುರ್ಗೆನ ಆರಾಧಿಸುವಂತಹ ಪಶ್ಚಿಮ ಬಂಗಾಳದಂತಹ ರಾಜ್ಯಗಳಲ್ಲಿ ಇವತ್ತು ಮಹಿಳೆಯರ ಮೇಲೆ ಹಾಡು ಹಗಲೇ ರಸ್ತೆಯ ಮಧ್ಯದಲ್ಲಿ ದೌರ್ಜನ್ಯ ಆಗ್ತಾ ಇದ್ರು ಕೂಡ ಅದನ್ನ ಖಂಡಿಸುವಂತಹ ಪ್ರವೃತ್ತಿ ಬರ್ತಾ ಇಲ್ಲ. ಆ ಒಂದು ಮಹಿಳೆಯಲ್ಲಿ ಮೇರ್ತಕ್ಕಂತಹ ಒಂದು ವಿಡಿಯೋವನ್ನ ನಾವು ನೋಡಿದಾಗ ಯಾರಿಗಾದ್ರೂ ಅನ್ಸುತ್ತೆ, ಯಾರಾದ್ರೂ ನಮ್ ಸಹಾಯಕ್ಕೆ ಬರ್ಬೇಕಿತ್ತು ಅಥವಾ ನಾವೇ ಎದ್ದು ನಿಲ್ಬೇಕಿತ್ತು ಅಂತೇಳಿ. ಎಷ್ಟೋ ಜನ ಮಹಿಳೆಯರು ಈ ರೀತಿಯಾದಂತಹ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದಾರೆ. ನಾವು ಬೆಳಗಾವದಲ್ಲಿ ಆಗಿರ್ತಕ್ಕಂಥ ಘಟನೆಯನ್ನ ನೋಡ್ಬೋದು, ಹಾವೇರಿಯಲ್ಲಿ ಆಗಿರ್ತಕ್ಕಂಥ ಘಟನೆಯನ್ನ ನೋಡ್ಬೋದು, ಅಥವಾ ರಾಜ್ಯದ ಬೇರೆ ಬೇರೆ ಮೂಲೆಗಳಲ್ಲಿ ಆಗಿರ್ತಕ್ಕಂಥ ಘಟನೆಯನ್ನ ನೋಡಿದಾಗ ಮಹಿಳೆಯರ ಮೇಲೆ ಆಗ್ತಕ್ಕಂತಹ ದೌರ್ಜನ್ಯ ಹೆಚ್ಚುತ್ತಾನೆ ಇದೆ. ಇದೆಲ್ಲವೂ ಕೂಡ ನಿಲ್ಬೇಕು. ಯಾಕಂದ್ರೆ ಒಂದಾದಂತಹ ಅನ್ಯಾಯಗಳಾಗಿದೆಯೋ ಸರ್ಕಾರ ಅದರ ಯಾರು ಆ ರೀತಿಯಾದಂತಹ ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡ್ತಾರೆ, ಅತ್ಯಾಚಾರ ಎಸಗುತ್ತಾರೆ, ಅವ್ರ ಮೇಲೆ ಅಸಹ್ಯ ಭಾವ್ಯವಾಗಿ ನಡ್ಕೊಳ್ತಾರೆ, ಅವರ ವಿರುದ್ಧವಾಗಿ ಕಟ್ಟುನಿಟ್ಟಿನ ಆದಂತಹ ಕಾನೂನು ಕ್ರಮವನ್ನು ಕೈಗೊಳ್ಬೇಕು. ಯಾರೋ ಒಬ್ರು ತಪ್ಪು ಮಾಡಿದ್ರು, ನಾಳೆ ಬೇಲ್ ಮೇಲೆ ಹೊರಗಡೆ ಬಂದ್ರು ಅವ್ರಿಗೆ ಏನು ಆಗೋದಿಲ್ಲ ಅಂತಂದ್ರೆ ಸಮಾಜದಲ್ಲಿ ಯಾವುದೇ ರೀತಿಯಾದಂತಹ ಭಯದ ವಾತಾವರಣ ಇರೋದಿಲ್ಲ. ಇದೇ ರೀತಿಯಾದಂತಹ ದೌರ್ಜನ್ಯವಾದಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇರ್ತವೆ. ಇದೆಲ್ಲ ನಿಲ್ಬೇಕು ಅಂತಂದ್ರೆ ಏನು ಎಲ್ಲೆಲ್ಲಿ ಈ ತರ ದೌರ್ಜನ್ಯಗಳಾಗಿದೆ ಅವರ ವಿರುದ್ಧ ಕಠಿಣ ಕ್ರಮ ಆಗ್ಬೇಕು, ಶಿಸ್ತು ಕ್ರಮ ಆಗ್ಬೇಕು ಮತ್ತು ಮಹಿಳೆಯರಿಗೆ ತಾನು ಈ ರಾಜ್ಯದಲ್ಲಿ ಈ ರಾಷ್ಟ್ರದಲ್ಲಿ ನೆಮ್ಮದಿಯಿಂದ ಬದುಕ್ತಾ ಇದ್ದೇನೆ ಅಂತ ವಾತಾವರಣ ನಿರ್ಮಾಣ ಆಗ್ಬೇಕು ಅಂತೇಳಿ ಇವತ್ತು ಮಹಿಳಾ ಜಾಗೃತ ವೇದಿಕೆ ಮುಖಾಂತರವಾಗಿ ನಾವೆಲ್ಲರೂ ಕೂಡ ಆಗ್ರಹವನ್ನ ಮಾಡ್ತಾ ಇದ್ದೇವೆ.
ಮಹಿಳೆ ಅಂದ್ರೆ ಮಹಿಳೆ ಒಂದೇ ಅಲ್ಲ, ಮಕ್ಕಳು, ಹೆಣ್ಮಕ್ಳು ಕೂಡ ಈ ದೌರ್ಜನ್ಯ ನಡೀತಾ ಇದೆ.
ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ.
ಮೂಡಾ ಹಗರಣ ಖಂಡಿಸಿ ಮೈಸೂರಿನಲ್ಲಿ ಆಯೋಜಿಸಿದ್ದ ಬೃಹತ್ ಪ್ರತಿಭಟನಾ ಸಭೆಗೆ ತೆರಳಿದ್ದ ಮಾನ್ಯ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರ ಅವರನ್ನು ಹಾಗೂ ಪಕ್ಷದ ಸಂಸದರು, ಶಾಸಕರು, ಮಾಜಿ ಸಂಸದರು, ಮಾಜಿ ಶಾಸಕರು, ಪಕ್ಷದ ಹಿರಿಯ ನಾಯಕರು ಹಾಗೂ ಕಾರ್ಯಕರ್ತರನ್ನು ಬಂಧಿಸಿದ ಹಿನ್ನೆಲೆಯಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಪ್ರಜಾಪ್ರಭುತ್ವದ ವಿರೋಧಿ ಧೋರಣೆಯನ್ನು ಖಂಡಿಸಿ ಕುಮಟಾದ ಗಿಬ್ಸ್ ಹೈಸ್ಕೂಲ್ ಸರ್ಕಲ್ನಲ್ಲಿ ಪ್ರತಿಭಟನೆ ಮಾಡಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಮೂಡಾ ಬಹುಕೋಟಿ ಭೂ ಹಗರಣದ ಹಿನ್ನೆಲೆಯಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡಲೇ ರಾಜೀನಾಮೆ ನೀಡಬೇಕು ಎಂದು ಒತ್ತಾಯಿಸಲಾಯಿತು. ಬಿಜೆಪಿಯ ಪ್ರತಿಭಟನೆ ಎದುರಿಸುವ ಧೈರ್ಯ ಇಲ್ಲದ ಕಾಂಗ್ರೆಸ್ ಸರ್ಕಾರ ಆಡಳಿತ ವ್ಯವಸ್ಥೆಯನ್ನು ತನ್ನ ಭ್ರಷ್ಟಾಚಾರ ಮುಚ್ಚಿಕೊಳ್ಳಲು ಬಳಸುತ್ತಿರುವುದನ್ನು ಜಿಲ್ಲಾಧ್ಯಕ್ಷರಾದ ಎಸ್ ಎನ್ ಹೆಗಡೆ ಹಾಗೂ ಕುಮಟಾದ ಶಾಸಕರಾದ ದಿನಕರ್ ಶೆಟ್ಟಿ ಖಂಡಿಸಿ ಮಾತನಾಡಿದರು. ಕುಮಟಾ ಮಂಡಲ ಅಧ್ಯಕ್ಷ ಜಿಎ ಹೆಗಡೆ, ಜಿಲ್ಲಾ ಉಪಾಧ್ಯಕ್ಷ ಗಜಾನನ್ ಗುನ್ಗಾ, ಗಜು ಪೈ, ವಿಶ್ವನಾಥ್ ನಾಯ್ಕ್, ಶ್ರೀಮತಿ ಮೋಹಿನಿ ಗೌಡ, ಶ್ರೀಮತಿ ಜಯಾ ಶೇಟ್, ಪ್ರಸಾದ್ ನಾಯಕ್ ಮುಂತಾದವರು ಉಪಸ್ಥಿತರಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.